ಆ ಆ ಆ ರಾಜಣ್ಣ, ಹಂಗೆ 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 ತೊಳಿ, ಹಂಗೆ ಚೆನ್ನಾಗಿ ಹುಚ್ಚು ಹೇಳ್ತೀನಿ. ನನ್ನ ಹಸ ಪಳ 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 ಒಳೆದು ಬಿಡ್ಬೇಕು. ಊನೇಳ ಅಮಾವಾಸ್ಯೆ, ಹುಚ್ಕೊಡ್ತೀನಿ ಸುಮ್ಮನಿರುವ. ಆದ್ರೆ ನೋಡಪ್ಪ, ಐನೂರು ರೂಪಾಯಿ ಕೊಟ್ಟು ಬಿಡ್ಬೇಕು ನನಗೆ. ಏ ಏಳ್ ರಾಜಣ್ಣ, ಕೊಡ್ದಂಗೆ ಇರ್ತೀನ ನಾನು? ಆ ಇಷ್ಟೊಂದು ಸಹಾಯ ಮಾಡ್ತಿದ್ಯಾ, ಕೊಡ್ತೀನಿ. ಹತ್ತು ರೂಪಾಯಿ ಸೇರ್ಸಕ್ಕೆ ಕೊಡ್ತೀನಿ, ಚೆನ್ನಾಗಿ ತೊಳ್ಕೊಟ್ಬಿಡು. ಹ್ಞೂ ಇರು, ಹತ್ತೇ ನಿಮಿಷ ನೋಡು, ಪಳ ಪಳ ಒಡೆದು ಬಿಡ್ಬೇಕು ನಿನ್ನ ಹಸು. ಈ ಅಮಾವಾಸ್ಯೆ, ಆಮೇಲೆ ಒಂದು ವಿಷಯ ಕಂಡ್ಲ, ಏನಾದ್ರೂ ಈ ವಿಷಯ ನನ್ನ ಹೆಂಡತಿಗೆ ಹೇಳ್ದೆ. ಏ ಇಲ್ಲ ಬಿಡಣ್ಣ, ನಾನು ಯಾಕೆ ಹೇಳಲಿ ಸರೋಜಕ್ಕಂಗೆ? ಏ ಮಾತುಂಟ, ಮಾತು ಮಾತು. ಹಾಂ, ನಾನು ಹೇಳಲ್ಲಪ್ಪ, ಮಾತು ಕೊಡ್ತಾ ಇದ್ದೀನಿ ತಗ. ಹ್ಞೂ ಸರೋಜಿಗೆ ಏನಾದ್ರು ಗೊತ್ತಾಯ್ತಂದ್ರೆ ನಾನು ನಿನ್ನ ಹಸು ತೊಳಿತಾ ಇದ್ದೀನಲ್ಲ ತಿಕ್ಕಿ ತಿಕ್ಕಿ, ಹಂಗೆ ನನಗೆ ತೊಳೆದು ಬಿಡ್ತಾಳೆ ಅಷ್ಟೇ, ತೊಳೆಯೋದಲ್ಲ ತುಳಿದೇ ಬಿಡ್ತಾಳೆ ಅವಳು.
ಅಲ್ಲೋಡ್ ಕಾವ್ಯಕ್ಕ, ಹೋಯ್ತು. ಊರ್ ಜನದ ಮುಂದೆ ನನ್ನ ಮರ್ಯಾದೆ, ಮಾನ ಮರ್ಯಾದೆ ಅದೇನಂತ ಅಲ್ಪ ಸ್ವಲ್ಪ ಉಳಿಸ್ಕೊಂಡಿದ್ನಲ್ಲ, ಅದು ಇವತ್ತು ಕೊನೆ ಆಗೇ ಹೋಯ್ತು. ನೋಡಕ್ಕ ನೋಡಕ್ಕ, ನನ್ನ ಗಂಡನ್ನ ಎಂಥ ಕೆಲಸ ಮಾಡ್ತವನೆ. ಅಲ್ಲ, ಹೋಗಿ ಹೋಗಿ ನಮ್ಮೂರ್ ಭಿಕ್ಷುಕ ಅಮಾವಾಸ್ಯೆ ಹಸು ತೊಳ್ಕೊಂಡ್ ಕೂತವನಲ್ಲ ನನ್ನ ಗಂಡ. ಇವ್ರ ಬುದ್ಧಿಗೆ ಅದೇನು ಬಡ್ದೈತೆ ಅಂತ ಹೇಳಿ. ಅದಕ್ಕೆ ಕಣಕ್ಕ, ಅದಕ್ಕೆ ನಾನು ಯಾವಾಗಲೂ ಗಲಾಟೆ ಮಾಡೋದು ಇವನ್ ಮೇಲೆ. ಇದು ಒಂದು ಇದು ಒಂದು ಜನ್ಮ ನಂದು. ಎಂಥ ಗಂಡನ್ ಹೋಗಿ ಹೋಗಿ ಕಟ್ಕೊಂಡೋ ನಾನು. ಅಯ್ಯೋ ದೇವ್ರೇ, ಯಾರ್ಯಾರು ನೋಡೋರೋ ಈ ಕರ್ಮನ. ಅಲ್ಲ ಕಡೆ ಸರೋಜಿ, ನೀನು ಹೇಳಿದ್ದೇನೋ ನಿಜ ಬಿಡು. ಊರವರೆಲ್ಲ ನೋಡಿರ್ತಾರೆ. ಅದು ಊರ ಮಧ್ಯದಲ್ಲಿ ಓಡಾಡೋ ದಾರಿ ಮಧ್ಯದಲ್ಲಿ ನಿನ್ನ ಗಂಡ ಹಸು ತೊಳ್ಕೊಂಡು ನಿಂತ್ಕೊಂಡ್ರೆ, ಅದು ನಿಮ್ಮ ಹಸು ಆಗಿದ್ರೆ ಅದೊಂಥರ, ಅಮಾವಾಸ್ಯೆ ಹಸು ಹೋಗಿ ಹೋಗಿ ಭಿಕ್ಷುಕನ ಹಸು ತೊಳೆಯೋಂಥದ್ದು ಏನಾಗಿತ್ತು? ಹೂನಗ, ಅದೇ ನನಗೆ ಗೊತ್ತಾಗ್ತಿಲ್ಲ. ಹಿಂಗೆಲ್ಲ ಬಿಟ್ಟಿಯಾಗಿ ತೊಳೆಯಂತವನಲ್ಲ ನನ್ನ ಗಂಡ. ಏನಿರ್ಬೋದು ವಿಷಯ? ಆ ಈ ಅಮ- ಅಮಾವಾಸ್ಯೆ ಹತ್ರ ಏನು ದುಡ್ಡು ಗಿಡ್ಡು ಇಸ್ಕೊತವನ? ಏ, ಇವನ ಹತ್ರ ಎಲ್ಲಿ ಬದ್ದದು ಭಿಕ್ಷೆಗೆ? ಭಿಕ್ಷೆ ಬೇಡವನ ಹತ್ರ ಈ ಅಮಾವಾಸ್ಯೆ ಸಿಗದೆ ಚಿಲ್ಲರೆ ಕಾಸುಗಳು. ಈ ಚಿಲ್ಲರೆ ಕಾಸುಗಳಿಗೆ ಆಸೆ ಪಟ್ಟು ನನ್ನ ಗಂಡ ಕೆಲಸ ಮಾಡ್ತವನ? ಅಯ್ಯೋ, ನನಗೇನು ಗೊತ್ತಾಗ್ತಿಲ್ಲ. ಇರೇ, ಇನ್ನು ಅದೇನು ಮಾತಾಡ್ತಾರೆ ನೋಡೋಣ. ನೀನು ಹೋಗಿ ಇವಾಗಲೇ ಕೇಳ್ಬಿಟ್ರೆ ಆಮೇಲೆ ನಿನ್ನ ಗಂಡ ಏನೋ ಒಂದು ಹೇಳಿ ತಪ್ಸ್ಕೊಬಿಡ್ತಾರೆ. ಹಾಂ, ಅದಕ್ಕೇನೆ ದೂರದಲ್ಲಿ ನಿಂತ್ಕೊಂಡು ಅದೇನಂತ ವಿಚಾರ್ಸೋಣ. ಹ್ಞೂ, ತಿಳ್ಕೊಳ್ಳೋ ನೀರು. ಅಯ್ಯೋ ಹೋಗಕ್ಕ, ನನ್ನ ಪಿತ್ತ ನೆತ್ತಿಗೇರಿ ಬಿ ಪಿ ಮೇಲಕ್ಕೆ ಹೋಗ್ತೈತೆ. ಅಯ್ಯ, ಸುಮ್ಮನೆ ನಿಂತ್ಕೋ ನಿಮಿಷ, ಅದೇನು ಮಾತಾಡ್ತಾರೆ ಕೇಳಿಸ್ಕೊಳ್ಳೋಣ.
ಅಣ್ಣ, ನೀನಂತ ಕಾಸು ಇಸ್ಕತ್ತಿದ್ಯಲ್ಲ, ಆ ಕಾಸು ತಗೊಂಡು ಏನು ಮಾಡ್ತೀಯಾ? ಆ ಗೊತ್ತು ಗೊತ್ತು ನನಗೆ, ನಾಳೆ ಹೆಂಗಿದ್ರು ಶಿವರಾತ್ರಿ ಅಲ್ವಾ? ಆ ಸರೋಜಕ್ಕಂಗೆ ಹೊಸ ಬಟ್ಟೆ ತಗೊಂಡೋಗೋಣ ಅಂತನಾ? ಅಯ್ಯ ಇಲ್ಲ ಕಣಲ್ಲ, ಏ ಆ.